ಏ ಪಟ್ ಹೆಸದ ಹಕ್ಕ ಹೊಳ್ಳಿ ಪಟ್ನ ಹೋಗೋದ ಮರ್ಜಿ ಇತ್ತಂದ್ರ ಪಟ್ನ ರೆಡಿ ಆಗ, ಇಲ್ಲ ನಾನು ಅರ್ಬಿ ಕಾಳದ್ ಹೋಗೋದು ಸುಮ್ಮ ಹಾಕೋತ ನೋಡ. ನಡಿ ಪಟ್ನ.
ನೋಡ್ರಿ.
ಮರಯ ಯಾನ ಎಲ್ಲರೇ ಹೋಗ್ಬೇಕಾದ್ರೆ 16 ಸೀರೆ ತೆಗೆದು ಒಂದ ಒಂದು ಉಟ್ಕೊಂಡ್ ಹೋಗಿ.
ಇದ್ ನೋಡ್ರಿ. ಅವ್ವ.
ಒಂದ್ ಯಾವ ಉಟ್ಕೋತಿ ಉಟ್ಕೋ, ಉಟ್ಕೊಂಡ್ ಪಟ್ನ ನಡಿ. ಫಂಕ್ಷನ್ ಮುಗಿದ ಬಳಕ ಅಲ್ಲಿ ಊಟ ಎಲ್ಲ ಮಾಡಿ ಹೋಗಾನಿ ಡಬ್ಬ ಹಾಕಿದ ಬಳಕ ಊಟಕ್ಕೆ ಹೋಗಿ ಊಟ ಸಿಗಂಗಿಲ್ಲ. ಮುಂಜಾನೆ ಹಿಡಿದ ಫಂಕ್ಷನ್ ದಾಗ ಊಟ ಮಾಡ್ಬೇಕಂತ ಹೇಳಿ ಊಟ ಸೈಟ್ ಮಾಡಿಲ್ಲ, ಮನ್ಯಾಗ ಏನು ಮಾಡಿ ಕೊಟ್ಟಿಲ್ಲ.
ಹ್ಮ್, ಆಯ್ತು
ಪಟ್ನ ತಯಾರಾಗಿ ನಡಿ, ಯಾವ್ದು ಉಟ್ಕೋತಿ ಉಟ್ಕೊಂಡ್ ನಡಿ.
ಆಯ್ತು ಆಯ್ತು ಆಯ್ತು, ದಮ್ರಿ, ಎಷ್ಟ್ ಗಡ್ಬಡ್ ಮಾಡ್ತೀರಿ? ಒಂದ್ ಇಟ ದಮ್ ಹಿಡ್ರಿ.
ಎಲ್ರಿ ಫಂಕ್ಷನ್ ಹೋಗೋದಾತಂದ್ರ ಒಂದ್ 3 ತಾಸು ರೆಡಿನ.
ಆಯ್ತು ಆಯ್ತು ತಡ್ರಿ, ಹೋಗುನ್. ನಮ್ಮಪ್ಪ ಒಬ್ಬ ಎಲ್ಲಿ ಗಂಟ್ ತಂದು ಗಂಟು ಹಾಕಿದೋ ಏನೋ, ಸಾಕಾಗೈತಿ ನಿಮ್ಮ ಕಾಲಾಗ. ಹೋಗುನ್ ತಡ್ರಿ, ಬಾ, ರೆಡಿಯಾಗಿ ಬರ್ತೀನಿ.
ಹಾ, ನಿಮ್ಮ ಅಪ್ಪ ನೆನಪು ತೆಗದೆ ಈಗ ಎಷ್ಟ್ ಕಡಿತ ಹೋಗ, ನಮ್ಗೇನು ಸಾವಿಲ್ಲ, ನೆನಪು ತೆಗಡಿ ಅವ್ನು ಬರುತ್ತಾನ, ನನ್ಗೆ ಗೊತ್ತು ಐತೆ ಅದು. ಮರಯ್ಯ ಪಟ್ನ ಹೋಗಿ ರೆಡಿ ಆಗ.
ದೊಡ್ಡ ಊರ, ಸಿಕ್ಕಾಪಟ್ಟಿ ಶಾರ, ಯಾನ್ ಹಳ್ಳಿ ಇದು, ಏನ್ ದೊಡ್ಡ ಶಾರ ಐತಿ. ಸುಮ್ಮ ಹುಡುಗಿನೊಂದು ಹಳ್ಳ್ಯಾಗ ಕುಡಿಬೇಕಂತ ಮಾಡೀನಿ. ನಾಡಿ ಯಾನ್ ಮಾಡೋದು ನಾವು? ಇದು ಯಾನು ಒಪ್ಪ ಮೊನ್ನೆ ಬಂದಂಗ ಹೋಗಿನ ಖರೆ ಆಗಿತ್ತು. ಇದು ಯಾನ್ ಹೌದು ಅಲ್ಲೋ ಮನಿ ಇದು ಬರೋಬ್ರಿ. ಯಾನ್ ಮನ್ ರಾಜಕಾರಣ ಬದಲು ಮಾಡಿದಂಗೆ ಬದಲು ಮಾಡ್ತಾರು, ಒಂದ ರಾತ್ರಿಯಾಗ ಮನಿನ ಬದಲು ಮಾಡ್ಯಾರ ಒಪ್ಪ. ಇದು ಯಾನ್ ಬಣ್ಣ ಮಾಡ್ಯಾರ, ಪೀಜ್ ಕುಣಿಸ್ಯಾರ. ಇದು ಯಾನ್ ಹೌದು ಅಲ್ಲೋ? ಇದ ಹಾ ಇದ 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 ಮನಿ, ಇದ ಮನ್ಸಿ ಇವೆಲ್ಲ ಇದ್ದುಲ್ಲ, ಕೋಕಾ ಪಕ್ಕ ಎಲ್ಲ ಇದ್ದು ಇಲ್ಲೇ. ಇದ ಮನಿ, ಇದ ಮನಿ, ಇದ ಬರೋಬ್ಬರಿ ಐತಿ, ಇದ ಐತಿ. ತಂಗಿ ಅದಾಳೋ ಇಲ್ಲೋ ಯಾರು? ತಂಗಿ, ಯವ್ವ, ಏ ತಂಗಿ.
ಓ, ಯಾರೋ ಬಂದಾರ ನೋಡ್ರಿ, ಬಾಗ್ಲ ತೆಗೀರಿ, ಹೊರಗೆ ಬಾಗ್ಲ ಅವಾಜ್ ಬರಾತೈತಿ.
ಯಾರನ? ಇಲ್ಲಿ ಎದ್ನಿ ಅಂದ್ರ ಪಾರ್ ಫಂಕ್ಷನ್ಕ ಬಾಗ್ಲ ತೆಗಿ ಕಿಟಕಿ ತೆಗಿ ನನಗೇನಾಗೋದಿಲ್ಲ. ಆಗಿತ್ತಂದ್ರ ಪಾಟ್ನ ನಡಿ, ಇಲ್ಲಾಂದ್ರ ಬಾಗ್ಲ ತೆಗೆದ್ ನೋಡಿ ಯಾರದಾರ.
ಎದಕ್ಕರೆ ಹುಟ್ಟಿರಿ ಭೂಮಿ ಮೇಲೆ ವೈದ್ಯ ಒಂದರ ಕೆಲ್ಸಕ್ಕೆ ಯೂಸ್ ಹಾಕಿರೇನ್ ನಿಮ್ಮ ಒಯ್ದು. ಅಯ್ಯಪ್ಪ, ಯಾವಾಗ ಬಂದಿ?
ಯಾನು ಆ ತಂಗಿ, ತಾಸಾತ ಹೊರನಿಂತು ಹೊಯ್ಕೊಲತ್ತೀನಿ, ಅಡು ಕೈಲಿ ಬಾಗ್ಲ ತೆರಿವರಿ. ಇನ್ನು ಒಳಗೆ ಹೊಂಟಿನ್ಯ, ಮತ್ತೇನೋ ಬಂದ ಕಸಿಂಗ್ ಕಸಂಗ ಬಾಗ್ಲ ತೆರಿ ಚಲೋ ಮಾಡಿದ್ವ. ನಿನ್ ಪುಣ್ಯ ಹತ್ತರಿ.
ಮಹಾಪ್ರಭು ಬಂದ್ರ್ಯಾ? ಸತ್ಯಾನಾಶ ಹಿಡಿತವ್ರ ಅವನು. ಒಂದ್ ಫಂಕ್ಷನ್ಕ್ ಹೋಗ್ಬೇಕಾದ್ರೂ ಬಂದ್ ಅಡ್ಡಗಾಲ ಹಾಕ್ತೀರಿ. ಹೋಗಿರಿ ಎಷ್ಟ್ ದಿನ ಆತ್ ನೀ?
ಯಾರು ತಮ್ಮ ಹೋಗಿಲ್ಲ ಏಸ್ನಾತು, ನಿನ್ ರಾತ್ರಿ ಹೋಗಿ ನೀನ್ ಹರ್ಯಾ ಬಂದನಿ. ಎಷ್ಟ್ ದಿನ ಹೋಗಿ ಗೊತ್ತೈತೆ ನಿನ್ಗೆ?
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಆಕಿಗನಕ ಒಟ್ಟ ತಿಳಿಯಂಗಿಲ್ಲ. ಎದಕ್ಕರೆ ಗಂಟ್ ಹಾಕಿರೋ ಮರಯ್ಯ, ನಿಮಗ ತಂದ್ ಹಾಕಿ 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 ನಮ್ಗೆ ಎರಡು ಕಾಲ್ ಸಣ್ಣಗ್ಯಾವ.
ಇಲ್ಲ ತಮ್ಮ, ನಿನ್ ರಾತ್ರಿ ಹೋಗಿನಿ, ಇಂದ ಬಂದ ನೀ ಅಡ ವಾಜ ನೀ. ಯಾನು ತಮ್ಮ, ನಾ ಏನೋ ಒಂದು 10-15 ನಿಂತಂಗ ಮಾಡೀನಿ. ಒಟ್ಟು ನಿನ್ ರಾತ್ರಿ ಹೋಗಿನಿ, ಹರ್ಯಾಗ ಬಂದನಿ.
ಅದನ್ನ ಉಪ್ಪ ನಿನ್ ರಾತ್ರಿನ ಹೋಗಿದಿ, ಈಗ ಯಾಕೆ ಬಂದಿ?
ಈಗ ಸುಮ್ಮ ಹೊಂಟ್ರಿ ಹೆಣ್ಣಪ್ಪಣ್ಣ ಆ ಕಡೆ ಈ ಕಡೆ ಹುಡುಕ್ಯಾಡಕ್ ಹಿಡಿತಾರ.
ಉಂಡಿ ತಾಲೂಕದಾಗ ದೊಡ್ಡ ತಾಲೂಕು ಐತಿ, ಬಂದು ನಿಂತು ನೋಡ್ಕೊಂಡ ಸುಮ್ಮ ತಿಂಗಳು ತಿಂಗಳು 2 ತಿಂಗಳು ನಿಂತು ಕಸಿಂಕ ಸುಮ್ಮ ಹೋಗ್ಬೇಕಂತೇಳಿ ಬಂದಾನಿ. ಒಂದ್ ನಾಲ್ಕೈದು ಜನ ಹುಡುಕ್ಯಾಳಕ್ ಹೇಳ್ಯಾರ ನನಗೆ.
2 ತಿಂಗಳ ಊಟ ಹೊಡ್ಯಾವದೀನಿ ಇಲ್ಲಿ.
ಒಟ್ಟ 2 ತಿಂಗಳು ತಮ್ಮ ಭಾಳ ಇಲ್ಲ, ಒಟ್ಟು 2 ತಿಂಗಳ 3 ತಿಂಗಳು ಇಷ್ಟೇ, ಮತ್ತೊಂದು ಯಾರು ಭಾಳ ಇಲ್ಲ. ನೀ ಏನ್ ತಲೆ ಕೆಡಿಸ್ಬೇಡ ತಂಗಿ, ಒಳಗೆ ಹೋದನು ನೋಡ್ ನೋಡ್. ಒಟ್ಟ ಅರ್ಬಿ ಪರಿಬಿ ಎಲ್ಲ ತಂದೆ ತಮ್ಮ, ನಾಯ ಸಜ್ಜ, ನೀವೇನು ಗೊತ್ತಾಗಿಲ್ಲ.
ಅಲ್ಲೋ ಮಾವ, ಹಳೆ ಅದಾನು, ದುಡ್ಯಾವ ಒಬ್ಬ ಅದಾನು, ಅವಂಗ ಏನೈತಿ ಏನಿಲ್ಲ, ಸಾಲ್ತೈತಿಲ್ಲೋ.
ಹೌದು. ಹೌದು
ನಾ ಹೋಗಿ ಅಲ್ಲಿ ಮಗಳಿಗೆ ಹಳ್ಯಾಗ ಅಡಚಣೆ ಆಗ್ಬಾರ್ದು ಅನ್ನೋ ಸ್ವಲ್ಪರೇ ಮನುಷ್ಯಾಗ.
ಹೌದು. ಆಯ್ತು ತಮ್ಮ, ನಾ ಏನ್ ಬಾಕಿತ್ತನು ಬಾಕಿ ಯಾಕೆ ಹರಿಯಾಗ ಒಂದು 10-20 ರೊಟ್ಟಿ, ಒಂದು ಆಡಿ ಸರ್ 3 ಸರ್ ಗೊಂಜಾಳ ನುಚ್ಚ, ಒಂದು ಗಡಿ ಹುಣ್ಸಿಗೆ ಆಮ್ರ ಇಷ್ಟಲ್ಲ ತಮ್ಮ.
ನಾವು ಆಟ್ರ ನಾವು ಗಂಡ ಹೆಂಡತಿ 15 ದಿನ ತೆಗಿತೀವಿ.
ಇರ್ಲಿ ತಮ್ಮ, ತಿನ್ನುವರೆಗೆ ತಿಲ್ಲಿ, ನೀವೇ ತಿನ್ನೋಣ ಬ್ಯಾಡ ಅಂದಿಲ್ಲ. ಎಷ್ಟು ನಾ ಇಡ್ತೀನಿ ಅದನ್ನು 3 ಹೊತ್ತು ಊಟ ಮಾಡ್ದು ಹೊಟ್ಟಿರ್ತಾನೆ.
ಮರಯ್ಯ, ನಿನಗೆ 3 ಹೊತ್ತು ಹಾಕಿ ಹಾಕಿ 3 ಚೀಲ ಜ್ವಾಳದ ಚೀಲ ವಾಲಿ ಮ್ಯಾಗ ಒಣಹಾಕಿನಿ.
ಇಲ್ಲ ಇಲ್ಲ, ಭಾಳ ತಿರ್ಗಾ ಬಂದ್ರೆ ಸ್ವಲ್ಪ ಯಾವ್ದು 4 ಹೊತ್ತ.
ಓ, ಹಿಂಗ್ಯಾಕ್ ಮಾಡ್ತೀರಿ? ಬರಾವ ನಮ್ಮ ಅಪ್ಪ, ಇರೋ ಒಬ್ಬ ಅಪ್ಪ ಅದಾನು, ಯಾವಾಗ ಬರಾವ ಪಾಪ, ಹಂಗ್ಯಾಕ್ ಮಾಡ್ತೀರ ಅವಂಗ ಸೇರಲ್ದಂಗೆ?
ತಂಗಿ ತಂಗಿ ಹಳೆ ಏನವ ನಾನು ನೋಡ್ರೆ ಒಟ್ಟು ಕಂಡ್ರೆ ಸೇರುವಲ್ಲ, ಹಿಂಗೆ ಹೆಂಗೆ ಹೆಂಗೆ ಸಿಟಿ ಬರತ್ತೆ ನೀವು?
ಕಂಡ್ರ ಸೇರಂಗಿಲ್ಲ ಅಲ್ಲೋ ಮಾವ, ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗ್ಬೇಕು. ಇದ್ದೊಂದು ಮುದುಕಿನೂ ಕೊಟ್ಟ ಕಳ್ಸಿದ್ವಿ, ಹಗಲೇ ಮುಗಲೇ ಬರ್ತಿ ಇಲ್ಲೇ ಮೂಲಾಕಿ. ಇರೋ ಒಬ್ಬ ಮಗ ಅದಾನ, ಅವನ ಕೈ ಏನ್ ಮಾಡ್ಲಕ್ ಹಚ್ಚಿದ್ದು ಅದು ಗೊತ್ತಿಲ್ಲ. ಒಬ್ಬಕಿನ ಮಗಳ ಅಂತ ಹೇಳ್ತಿ, ಸಂಜೆ ಹೋಗ್ತಿ, ಮುಂಜಾನೆ ಬರ್ತಿ, ಮತ್ತ ನಾಯಿ ಬಾಳ ದಿನ ನಿಂತಾನ ಅಂತ ಹೇಳ್ತಿ. ನಿಮ್ಮ ಕಾಲಾಗಿ ಸಾಕ್ ಸಾಕ್ ಸಾಕಾಗಿ ಹೋಗೈತಿ.
ಇಲ್ಲಪ್ಪ, ಸುಮ್ಕೊಂಡ್ರು. ಅವ್ನ್ದು ಏನ್ ಕೇಳ್ತಿ? ನಿಮ್ಗೆ ಏನ್ ತಿನ್ನಾಕ್ ಬೇಕು ಹೇಳು. ಕುಂಡ್ರು, ಊಟ ಮಾಡ್ಕೊಡ್ತೀನಿ ಕುಂಡ್ರಿ.
ಆತ್ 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 ಎಲ್ಲ ಮಾಡ್ತೇವ.
ಹಾ, ಮಾಡ್ಕೊಂಡ್ ಕುಂಡ್ರಿ.
ಆತ್ ಆತ್.
ಅವ್ನ್ ಏನ್ ಕೇಳ್ತಿ?
ತಂಗಿ ಒಂದ್
ಹಂಗ ವಟ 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 ಒದರ್ತಾನವ.
ಶಿಸ್ತ ಮಾಡೇವ, ಯಾಕಂದ್ರ 2 ದಿನ ನೀನು ಹೊರ ಊಟ ಮಾಡಿದೇವ.
ಶಿಸ್ತು ಮಾಡ ಶಿಸ್ತು. ಯಾಕಂದ್ರ 2 ದಿನ ಆತು ಇಲ್ಲಿ ಏನ್ ಹೋಗ್ಯಾನೋ ತಿಂದೇ ಇಲ್ಲ, ಬ್ಯಾರೆ ಕಡೆ ಏನ್ ಸಿಗಂಗೇ ಇಲ್ಲ ನಿಮಗ.
ಏ ತಮ್ಮ, ನಾ ಏನ್ ಬಾಳ್ತಲ್ಲ ಬಾಳ್ತನ ಅವನು ನಿನ್ನ ಇನ್ಕನೆ ಹೇಳಿಲ್ಲ, ಅಡಿಸರ್ ಬಾಳ ಅಡಿಸಿರ್ತನ ಇರಂದಿ ತಮ್ಮ ಸದ್ಯ ಇರ್ತಾನ ಇಲ್ಲ ಅಂತ ತಿಳ್ಕೊಣಿ. ಒಟ್ಟು 2 ತಿಂಗಳದಾಗ ನಾ ಹೋಗತಾನ, ಸಿಡಿ ತಗೊಬ ಹೊಟ್ಟಿರ್ತಾನ ನೀವು.
ಇನ್ನು 2 ತಿಂಗಳ ಮಳ್ಳ ನೀನು ಸಂಭಾಳಿಸೋದು ಹೆಂಗ್ ನನಗೆ ಹೇಳ.
ಇರ್ಲಿ ತಮ್ಮ ಇರ್ಲಿ, ನನ್ನ ಮಗ ಬಾ ತಿರುಡಿದ, ನಾ ಒಬ್ಬಾಕಿ ಮಗಳ ತಳಿ ಮಗಳಿದೆ ಬಂದನ್ನೆ, ಹಂಗ್ಯಾಂಗ ಸಿಡಿ ತಗೋಬೇಡ. ಇಲ್ಲ ಬ್ಯಾಡ ಅಂದ್ರೆ ಹೇಳ್ತಾನ, ಒಟ್ಟ 2 ತಿಂಗಳದಾಗ ಹೋಗತಾನ.
ರೈಟ, ಮತ್ ಹೋತಿ ಯಾಕ ನಿತ್ತ ಬಿಡ್ಲಾ?
ಒಟ್ಟು ಇಲ್ಲೇನ ತಮ್ಮ ಹಿಂದೆಲ್ಲ ಆಸ್ತಿ ಐತಿ, ಮಗ ಅದ, ಸಸಿ ಬರಕಿದ, ಹಂಗ್ಯಾಂಗ ಹೋತಮ್ಮ.
ಹಾ, ಹೇ ಯೋ, ಏನಾಯ್ತು ಮಾವ ಆಸ್ತಿನಿಂದ?
ಏ ತಮ್ಮ, ನಂದ ಊರಾನೇ ಹೇಳ್ತಾನು 13 ಎಕರೆ ಹೊಲ ನಂದು, ಅದು ಮುಗುಳು ಪರ್ಮ ಕೊಟ್ಟಾನಿ.
ಅವನ ಹೆಸರ್ಲಿ ಉತ್ತಾರ ಆಯ್ತು 65 ವರ್ಷ ಆತ.
ಹೌದು ತಮ್ಮ, ಅದು ಯಾರು ಮಾಡ್ತಿ? ಊರಾಗ ಶೆಟ್ರದು ದೊಡ್ಡ ಅಂಗಡಿ, ಅದು ಶೆಟ್ ಆ ಮುತ್ತೈದ ಕೊಟ್ನಿ, ಅದು ಅವ್ರ ಹೆಸರು ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಅವ್ರ ಮುತ್ತೆ ಇದ್ದಾಗ ಅವ್ನ್ ಕೂಡ ವಯಸ್ಸು ಹೆಚ್ಚಾಗ್ಯಾವ ನಿನಗ?
ಹಾ, ಮುತ್ತೈದ ಕೊಟ್ನಿ, ಅದನ್ನು ಅವ್ರ ಹೆಸರು ತಗೊಂಡ್ರವ್ರು. ಮತ್ತ ಅದು ತಳಗ ಸಮಗಾರ ಕಾಲನ ಅಂಗಡಿ, ಅದು ನಮ್ಮ ದೊಡ್ಡ ಮಾಡಕ್ ಕೊಟ್ಟಿನಿ, ಅದನ್ನು ಅವ್ರ ಹೆಸರು ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಹಿಂಗಾಗಿ ತಮ್ಮ ಯಾನ್ ನೋಡಿಗ ಆಯ್ತ ಅಲ್ಲಿ ಊರ್ ಬೇಡ ದೊಡ್ಡ ಗೈರಾಣಿ, ಅದು ಎಲ್ಲ ಹೆಸರು ಐತಿ, ಅದು ಎಲ್ಲ ಅವ್ರ ಹೆಸರು ಮಾಡ್ಕೊ ಗೋರ್ಮೆಂಟ್ ಆತದ.
ಅಲ್ಲಿ ಹೆಣ ಸುಡ್ಲಕ್ ಹಚ್ಚಿ ಬಿಟ್ರಿ.
ಅಲ್ಲಿ ಹೆಣ ಸುಡುದು ಅದು ಮಾಡುದು ಅದ ಆತಮ್ಮ, ಅದು ಅಲ್ಲ ದೊಡ್ಡ ಮಾಡ್ಕೊಂಡ್ರು.
ಕರೆ ಸತ್ಯವಾಗಲು ಈ ಕೈ ನಿನ್ನ ತಲೆ ಮ್ಯಾಗ ಇಟ್ಕೊಂಡು ಹೇಳ, ಇವೆಲ್ಲ ನಿನ್ನುವ ನಂಗ ಅರಿವಿ.
ಹೌದು ತಮ್ಮ. ಹಾ, ಇವು ಅರಿವೆ ತಮ್ಮ, ಇವೆಲ್ಲ ಅರಿವಿ.
ಹಾ,
ಇವು ಖರೆ ಖರೆ ಸತ್ಯವಾಗಿ ಹೇಳ್ತೀನಿ ತಮ್ಮ, ನಮ್ಮ ಮಾಮನೂ ಅದಾವೆಲ್ಲ ಇವು.
ಯಾ ಮಾಮನು?
ನಮ್ಮ ಮಾಮನು.
ಅವ ಅದಾನೇನ?
ಏನ ವಯ ಅದಾನಲ್ಲ ತಮ್ಮ, ನಾನು ಮುತ್ಯಾಪ.
ಅದಾನು.
ಏ ಅವನು ತಮ್ಮ ಇವೆಲ್ಲ ಸತ್.
ಮತ್ತ ಅಲ್ಲಿ ಹೋಲಾಕಿ ಏನ ಬ್ಯಾಣೆ ಬರ್ತೈತೇನೆ?
ಏ ತಮ್ಮ, ಅದು ಮುದುಕಾಗಿತ್ತು ಪಾ, ಮುದುಕಾಗಿ ಎಲ್ಲ ಅದೆಲ್ಲ ಮುಗ್ದತಿ. ಅವನು ವಯಸ್ಸು ಯಾವ್ದಾದ್ರು ಬರಲ್ಲ ಅದ.
ಹ.
ಕುತ್ತಲ್ಲೇ ಕೊಂಡಿರ್ತಾನು, ಅಲ್ಲಿ ಹೋಗ್ತೀನಿ, ಅವನ ವ್ಯವಸ್ಥೆ ನನಗೆ ಹತ್ತ.
ಹ್ಮ್. ಆಹಾ,
ಕಲ ಸಂಬಂಧ ನಾ ಈ ಕಡೆ ಮಗಳು ಒಬ್ಬಾಗಿದ್ದಾಳು, ಮಗಳ ವ್ಯವಸ್ಥೆ ಮಾಡ್ತಾಳು ತಮ್ಮ, ಹೊಟ್ಟಿ ವ್ಯವಸ್ಥೆ ಯಾರು ಮಾಡುವಂತ ಇರ್ಲಿ, ನಿನ್ನ ಸಂಬಳ ಹೋತಮ್ಮ ಇದ್ದಾಳೆ ಒಬ್ಬನದಿ.
ಪ್ಲಾನ್ ಹಾಕಿದಿ.
ಈಗ ಏನ್ ಹೇಳಿ ಆಸ್ತಿ ಎಲ್ಲ ಇದ್ದಲ್ಲ ಅದೆಲ್ಲ ನಿನಗಲ್ಲ.
ಯಾರ್ದು ಅವ್ರ ಹೆಸರಲ್ಲಿ ಇದ್ದಿದ್ದೆಲ್ಲ ನನಗೆ.
ಈ ಎಲ್ಲ ಆಸ್ತಿ ಎಲ್ಲ ಏನ್ ಹೇಳಿ ಆಸ್ತಿ ಎಲ್ಲ ನಿನಗ.
ಹೋಗೋ ಮಳ್ಳ ಹೋಗ, ಹಿಂಗ ಮಾಡಿ ಅವ್ನು ನೀ ಉದ್ದುದ್ದು ಕೂದಲ ಎಲ್ಲ ಬೋಳಿಸಿ ತಲೆಗೆ ಸುಣ್ಣ ಬಡದ ಎಲ್ರಿ ಜಟ್ಟಾಗ ನಡ್ಬಾರ್ಕ ನಿಂದಿರ್ಸಿರಿ. ನಾನು ತಿನ್ನಾವಿದ್ದಿ ತಿನ್ನ.
ಹಂಗ ತಿಳ್ಕೊಬೇಡ. ಹಾ, ಅದ ಹೇಳಿದ ತಂಗಿ ಹೇಳಿ, ನೀವು ಒಂದು ಐಸರ್ ಮಾಡ್ತೇನೆ ಹೊಟ್ಟೆ ಒಟ್ಟ ಭಾಳ ಏನಿಲ್ಲ.
ಪಟ್ನ ಜಾಗ ಖಾಲಿ ಮಾಡಿ ನಾಲ್ಕಕ್ಕಂದ್ರ ಬಸ್ ಐತಿ. ಅಡಿಶ್ಯರ್ ಅಲ್ಲ, ಇಂದೊಂದು ಅರ್ಧ ಚೀಲ ತಿನ್ನ.
ಹೌದು, ಹಾ,
ಕರೆ ಸದ್ದ ನಾಲ್ಕಕ್ಕೆ ಊರಿಗೆ ಬಸ್ ಐತಿ, ಪಟ್ನ ನಡಿ ಹೇಳ.
ಒಟ್ಟ 3 ತಿಂಗಳ 4 ತಿಂಗಳದಾಗ ಹೊರಕ್ ಮನಿಗೆ ಹಂಗ ಮಾಡ್ತೀನಿ.
ಏ ಅಲ್ಲಿ ತನ ಆಗಲ್ಲ, ಈಗ ನಾಲ್ಕಕ್ಕಂದ್ರ ಬಸ್ ಐತಿ ನಡೀನಿ.
ಆಗಲ್ಲ,
ನಿನ್ನ ಮನ್ಯಾಗ ಇಟ್ಕೊಂಡ್ರ ನನ್ನ ಮನ್ಯಾಗ ಮಳ ಇಲ್ಲಿಗೆ ತಿಲ್ಲಾಕ ಒಂದು ಕಾಳು ಸಿಗ್ಲಾಕಲ್ಲ ನಡಿ.
ಹಂಗ ಮಾಡ್ಬಿಡು ತಮ್ಮ. ತಮ್ಮ ಹಿಂದ ಆದಾಗ ಯಾರನ್ನ ಬಂದ ನೀ ಹಂಗ ಯಾಕೆ ತಿಳ್ಕೊಳಕ್ ಹೋಗ್ಬೇಡ. ನಿನ್ನ ಸಮಾಧಾನ ಇದು.
ಬ್ಯಾಡ ಬ್ಯಾಡ, ಒಟ್ ನಿನಗೆ
ಇದ್ದ ಆಸ್ತಿಯಾಗ ನಿನ್ಸಲೇ ಮಾಡ್ತೀನಿ. ಈಗ ಯಾರು ಹೇಳಿಲ್ಲ ಆಸ್ತಿಯಾಗ ನಿನ್ಸಲ.
ಬ್ಯಾಡ ಮಾವ ಬ್ಯಾಡ. ನೀ ಏನ ಒಂದ್ ಅರ್ಧ ಚೀಲ ತಿನ್ನೋದೇನ ತಿನ್ನ, ಕರೆ ನಾಲ್ಕಕ್ಕೆ ಬಸ್ ಐತಿ, ಒಟ್ ನಡಿ.
ಹೌದು, ಆಗತ್ತ. ಮತ್ತೆ ಕುಂಡ್ರು ಕುಂಡ್ ಅಕ್ಕ ಉಪ್ಪಿಟ್ಟು ತಿನ್ನು, ಕುಂಡ್ರು ಕುಂಡ್ರು ಹೇಳ್ಬೇಡ, ಕುಂಡ್ರ ಉಪ್ಪಿಟ್ಟು ತಿನ್ನು ಅಕ್ಕ. ತಂಗಿ ಮಾಡುವ ಉಪ್ಪಿಟ್ಟು ದೌಡ್ ಮಾಡು.
ಏನ್ ಮಾಡತ್ತಿ?
ನಮ್ಮಪ್ಪ ಭಾಳ ಹಸ್ದಾನ್ರಿ, ಅದಕ್ಕೆ ಒಂದಿಟ ಉಪ್ಪಿಟ್ಟು ಮಾಡ್ತೀನಿ ತಡ್ರಿ.
ಸರಿ ನೀನು ಸರಿ. ನೀ ಹಿಂಗ ಎಲ್ಲರ ಬಿಸಿ ಬಿಸಿದ ಅವ್ನ್ ಮಾಡಿಕೊಟ್ರನ 3 ತಿಂಗಳಲ್ಲ 30 ವರ್ಷ ಇಲ್ಲೇ ಬೋರ್ ಹೋಗ್ತಾನ, ಜೆಂಡಾ ಹೊಡ್ಯಂಗದ ನಾವು. ಸರ್ ನನಗೇನು ಮುಂಜಾನೆ ಕೊಟ್ಟಿದ್ದೆ ತಂಗಳನ್ನ ಅದನ್ನ ಕೂಡ ತಿಲ್ಲಿ. ಅವ್ನು ಸಂಜೆ ಕನ್ನೋಟಿಗೆ 4 ರೊಟ್ಟಿಗೆ ಅವನಾಗೆ ಬಸ್ ಹಿಡಿಬೇಕು ಅಂತ ಅಡಿಗೆ ಮಾಡಿಕೊಡು ಅವ್ನು.
ಇರ್ಲೇ ಹೋರಿ ಸಾಕ್.
ಹೇಳಿದಷ್ಟು ಮಾಡ.
ಬಾ ತಮ್ಮ ಕುಂಡ್ರು.
ಮಾವ ಕರೆ ಕರೆ ಹೇಳು, ನನ್ನ ಯಾಕೆ ಜೀವ ಇರ್ಲೈತಿದಿ?
ಹೌದು, ಹಾಂ. ಇಲ್ಲ ತಮ್ಮ, ನಾ ಕಾಡ್ಲತ್ತೇನೆ ನಿನ್ನ ಜೀವನ ಇರ್ಲತ್ತೇನಿಂದ ಇರಕ್ಕಿ ಒಬ್ಬಾಕಿ ಮಗಳು ಭಾಳ ದಿನ ಸಣ್ಣಾಗಿದ್ದಾಗ ಜಾಗಿ ಮಾಡಿ ಅದು ಹೊಟ್ಯಾಗ ಒಂದಿಟ್ಟು ಒಳಗೆ ಕಳ್ಳ ಕಳ್ಳ ಕರಗ್ತೈತಿ.
ಹ್ಮ್. ಎಂತ ಕಳ್ಳದ ಹರ್ಯಾಗ ಹೊಕ್ಕಿ ಹೊತ್ ಮನಿಗ್ ಬರ್ತಿ, ಹೊತ್ ಮನಿಗ್ ಹೊಕ್ಕಿ ಹರ್ಯಾಗ ಬರ್ತಿ.
ಏ ತಮ್ಮ, ಹರ್ಯಾಗದ ಹೊತ್ತು ಮುಂದೆ ಏನು ಹೋತು ನೋಡು, ಬೆಳ್ಳ ಬೆಳ್ತಾಗ ನಿದ್ದಿನ ಹತ್ತಲ್ಲ ನಾನು.
ಹ್ಮ್.
ಇರಕ್ಕೆ ಒಬ್ಬ ಮಗಳು ಬಿಟ್ಟು ಬಾನಿ, ಮಗಳನ್ನ ಬಿಟ್ಟು ಬಾನಿ, ಮಗಳಿಗೆ ಬಿಟ್ಟು ಇದೇ ಒಟ್ಟು ನಂಗೆ ಒಟ್ಟು ಕಾಡ್ತದೆ ಅನ್ನನ ಬರ್ತವ ತಮ್ಮ ಇಲ್ಲಿ.
ಭಗವಂತ ನಿನ್ನ ಎಡ್ಡು ಕಾಲು ಹಿಡಿತಾನ, ನಿನ್ನ ಮಗಳನ್ನ ಕರ್ಕೊಂಡು ಆ ಕಡೆ ಹಾಳಾಗಿ ಹೋಗ್ಬಿಡ. ಕರೆ ಹಗಲೆಲ್ಲ ಬಂದು ನನಗೆ ಜೀವ ಬೇಡ. ನನಗಿರೋದು 8,000 ರೂಪಾಯಿ ಪಗಾರ, ನಿನಗನ ಬೇಕ.
8,000. ಹೌದು,
ನೀ ಇಲ್ಲಿ ಬಂದು ಹೋಗಿ ಬಂದು ನಿನಗನ 2 ಚೀಲ ಜ್ವಾಳ ಬೇಕು.
ಹಾಂ.
ಎಲ್ಲಿ ತರದು ಮಮ್ಮ?
ಇಲ್ಲೋ ತಮ್ಮ, ಹಂಗನ ಬೇಡ. ನೀ ಮಗಳು ಹತ್ವಾಡಿ ತಿಳ್ಕೊಳ್ಳಿ, ನಮ್ಮನ್ನ ಯಾರ್ದಾಗ ಮಾಡ್ತಮ್ಮ ಇಲ್ಲಿ? ನಿನ್ನ ಇದ್ರ ಜೀವನದ ಮೇಲೆ ನಾವು ತಿರುಗಾಡತ್ತಿದ್ದೀವಿ ಸದ್ಯ ಮಗಳ ನಾನು. ಯಾಕಂತಮ್ಮ ನಿನ್ನ ಜೀವನದ ಮೇಲೆ ನಾ ಇರ್ಲಿ, ಸಮಾಧಾನ ಮಾಡ್ಕೋ.
ಅದೇ ಮಾಡ್ಬೇಡ, ಇರ್ಲಿ, ಸಮಾಧಾನ ಇರು.
ಕಾಡ್ಬೇಡ ಮಾವ.
ಇರು.
ಇಂದ ಫಂಕ್ಷನ್ ಇತ್ತು.
ಹಾ.
ಆಕಿನೂ ರೆಡಿ ಆಗಿಳ.
ಹಾ ಹಾ.
ನಾನು ರೆಡಿ ಆಗಿನಿ.
ಹೌದು.
ಹೋಗ್ಬೇಕು ಅನ್ನೋಟಿಗೆ ಅಡ್ಡಗಲ್ಲು ಬಗದಂಗ ಬಂದ್ ಕೂತಿ.
ಹೌದು.
ಇನ್ನು ಇಲ್ಲಿದ್ ಹೋಗಿ ಅಲ್ಲಿ ಹೋಗೋಟಿಗೆ ಫಂಕ್ಷನ್ ಮುಗಿದ್ ಎಲ್ಲಾ ಬೋಗಾಣಿ ಡಬಾಗೆ ಚಮಚೆಯಲ್ಲಿ ಬಾರ್ಸೋದ್ ನಿಂತಿರ್ತಾರ ಅವ್ರು.
ನೀವು ಒಂದು ಮಾಡಿರ್ತಮ್ಮ, ಇನ್ನು ಇಬ್ರು ಕೂಡ 6 ಗಂಟೆಗೆ ಹೋರ್ಲೆ.
ಏ ಮಗಡೆ, 6 ಗಂಟೆಗೆ ಹೋದ್ರ ಅಲ್ಲಿ ಏನ್ ಸಿಗ್ತೈತಿ?
ಏ, ಇದು ಇರ್ತಾರ ಅವ್ರ, ಹಿಂದ್ ಕಸ ಹೊಡ್ಯೋರು ಅವ್ರು ಇವ್ರು ಇರತ್ತಾರಲ್ಲ ಅಲ್ಲಿ.
ಅವ್ರನ್ನ ಏನ್ ಹೋಗಿ ಅವ್ರ ನೆಪ್ಪದೈತನ?
ಇಲ್ಲ.
ನಮ್ಮ ಪಂಚ ಪಕ್ವಾನ್ ಅಡಿಗಿತ್ತಿ ಅಂದ.
ಹಾ ಹಾ ಹಾ.
ಎಲ್ಲಾ ತೆಪ್ಸಿ ಹಾಳು ಮಾಡಿ ಹೋಗದಿಟ್ಟಿ.
ಏ ಇಲ್ಲ ಇಲ್ಲ, ಮಾಡ ಮಾಡ, ತಂಗಿ ತಂಗಿ ಉಪ್ಪಿಟ್ಟು ಮಾಡ್ತಾವ, ಕಮ್ಮ ತಿನ್ನು, ಶಾಂತ ತಗೋ ಅಂತ. BP ಭಾಳ ಏರ್ಸೋಬೇಡ ತಮ್ಮ. ನನಗ್ ಶುಗರ BP ಐತಿ ಅಂದ್ರೆ ನೀ ನನಗೆ ಎತ್ತು ಮಾಡತ್ತಿಲ್ಲ.
ನಿನ್ನ ನೋಡ್ರನ ನನಗೆ ಇಲ್ಲಿ ಹಿಡಿದು ಹಿಂಗ್ ಬಂದ್ ಹಿಂಗ್ ಬಂದ್ ಇಲ್ಲಿ ಹಿಡಿದು ಹಿಂಗ ಚಿಮ್ಮಲಕತ್ತೈತಿ.
ಹಾ. ಇಲ್ಲ ತಮ್ಮ, ಇರ್ಲಿ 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 ತಮ್ಮ, ನಿನ್ನ ಸಮಾಧಾನವನ.
ಮರಯ, ಏನ್ ಸಂಭಾಳಿಸೋದುಪ್ಪ? ನಿಮ್ಮ ಸಲುವಾಗಿ ಕೈಯಾಗ ಕಿಶ್ಯಾಗ 1 ರೂಪಾಯಿ ರೊಕ್ಕ ಇಲ್ದಂಗಾಗಿ ಒಳಗೊಮ್ಮೆ ಅಡಿಕೆ ಚೀಟಿ 3 ಸಲ ತಿಂದು ಕಮ್ಮ ಸುಮ್ಮಿರ್ತದೆ.
ಹ್ಮ್. ಏ ತಮ್ಮ, ರಾಕಿಯ ರೂಪಾಯಿ ನೀ ಕಾಳಜಿ ಮಾಡಕ್ ಹೋಗ್ಬೇಡ. ಅದೇನೋ ತಮ್ಮ, 10 ಬಡ್ಡಿ ಹಂಗ ತೆಗಿಲ, ಒಂದ್ 10,000 ರೂಪಾಯಿ ತಂದು ಮನ್ಯಾಗಿಡು. ಮುಂದೆ ಮುಡ್ಸ ಹೆಣತಿ ಮನಿ ಐತಿ, ಹೊಲ ಐತಿ, ಆಸ್ತಿ ಎಲ್ಲ ಮಾರಿ ಮುಡ್ಸ್ರು ಸಾವಕಾಶ. ಮತ್ತ ಒಂದೇದ ಗಿರಾಕಿ ತರ್ತಂತಮ್ಮ ನಾನು, ಲಾಕ್ 2 ಲಾಖ ರೂಪಾಯಿ ಹೆಚ್ಚಿಗೆ ಮಾಡಿಸ್ತಾನೆ.
ಆಯ್ತ ಮಾವ, ಮನಿ ಮೊದಲಿದ್ದಲ್ಲಿ ಐತ, ನೀ ಮುಸುತಿ ಮಗಲಾಗದು ಕಟ್ಟೇರಿ.
ಹಾ. ಏ ಇಲ್ಲ ಇಲ್ಲ, ಅಲ್ಲೇ ಐತಿ, ಅಲ್ಲೇ ಐತಮ್ಮ, ಅಲ್ಲೇ ಐತಿ.
ಮತ್ ಹೆಂಗ ಮಾತಾಡ್ತೇವ ಮಾವ? 10ರ ಬಡ್ಡಿ ಹಂಗ 10,000 ರೂಪಾಯಿ ತಂದು ಮನ್ಯಾಗ ಇಡತ್ತ.
ಅದೇನ್ ದೊಡ್ಡತಮ್ಮ.
ಮುಟ್ಲಿಲ್ಲ ಅಂದ್ರ ಮನಿ ಹೊಲ ಕೊಟ್ಟು ಮಾರ್ಸುನು ಅಂತ.
ಮಾರ್ಸಲ್ಲ, ಅದಕ್ಕೆ ಮಾರ್ಸಿ ಗಿಸಿಗೆ ಮತ್ತ ಹೆಚ್ಚು ಬಡ್ಡಿ ಹೆಚ್ಚರಂಗ ಮಾಡಿ ಕೊಡ್ತೀನಿ.
ನೀ ಮಾವ ಅಲ್ಲಿ.
ಏ ಇಲ್ಲ ಹೋತಮ್ಮ.
ನನ್ನ ಮನಿಗೆ ಪೀಡ ಹಿಡಿದ್ರು ಹೆಬ್ಬಾವನಿ ತುಂಬಿಕೊಂಡ್ರು ಮರಯ. ಹೋಗ ಹೋಗ, ಇದ್ರಾಗರೆ ಹೋಗ, ಇದ್ರಾಗರೆ ಹೋಗ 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 ಹೋಗ.
ತಮ್ಮ, ದೇವ್ರದಾನು ತಮ್ಮ, ಏನ ಹಂಗ್ಯಾ ಮಾಡಬೇಡ.
ಯಾ
ಇನ್ನ ಭಾಳ ವಿಷಯ ಐತಿ ನನಗೆ, ಇನ್ನ ಭಾಳ ಐತಿ.
ನೀವ್ ಆದ್ರನ ನೀವ್ ಆದ್ರ ಮುರುಳು ಸೇವೆ ಮಾಡ್ತಾನ.
ಹೌದು. ಏ ಭಾಳ ವಿಷಯ ತಮ್ಮ. ಇನ್ನ ನಾ ಇಲ್ಲ ಇಲ್ಲ ಅಂದ್ರೆ 120 ವರ್ಷ ಇನ್ನ ಈ 120 ಆಗ್ಯಾವ, ಇನ್ನ 120 ಏಕ್ 120 ವರ್ಷ ಆಗ್ಬೇಕು.
ಮೊದಲ ನನ್ನ ಜಾಗದಾಗ ಡಬಲ್ ಬಿಲ್ಡಿಂಗ್ದಾಗ ಇದ್ನಿ.
ಹೌದೌದು.
ನೀ ಹಿಂಗ 30 ವರ್ಷ ಆತು ಹೋಗುದು ಬರುದು ಹೋಗುದು ಬರುದು ಹೋಗುದು ಬರುದು. ನಮ್ಮ ಅವ್ವ ಇರ್ಕೊಂಡು ಏನ್ ಬಂದ್ ಮಾಡಿದ್ಲ.
ಹೌದು.
ಈಗ ನಿನ್ನ ಮಗಳನ್ನ ಕೊಟ್ಟ ಬಳಕ ಏನೋ ಒಂದ್ 10 ವರ್ಷ ಆತು ಹಿಂಗೆ ಎಡ್ತಾಕ್ಲತ್ತಿದಿಲ್ಲ.
ಹೌದು.
ನಿನಗ ಕೊಟ್ಟ ನಿನಗ ತಿನಿಸಿ ನಿನ್ನ ಖರ್ಚು ನೋಡಿ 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 ಅದನ್ನೆಲ್ಲ ಕೊಟ್ಟ 2000 ಕೊಟ್ಟ ಈ ಮನ್ಯಾಗ ಬಾಡಿಗೆ ಅದನ್ನ.
ತಮ್ಮ, ಮಗಳ ಕೊಟ್ಟ ನೀ ಹಿಂಗ್ ಮಾಡತ್ತೀರಿ. ನಮ್ಮ ಅಕ್ಕನೂ ನಮ್ಮ ಮಾಮನು ಇದ್ದಾಗ ತಮ್ಮ ಯಾನ್ ದರ್ಬಾರ್ ಇಲ್ಲಿ ಹುಡುಗ ಇನ್ನ ಹೊರಗೆ ಕಟ್ಟಿ ಮ್ಯಾಗ ಬರ್ತಾನೋ ಇಲ್ಲೋ ಇತ್ತು. ನಮ್ಮ ಅಕ್ಕ ಕೈಯಾಗ ತೆಗಿ ಹಿಡ್ಕೊಂಡು ತಮ್ಮ ನೀ ಹೇಳ್ತನು, ಹಿಂಗ ಜಿಗದ ಬರಕ್ ಹೊರಕ್ ಹಂಗ ಬರ್ತೀವ ಅವಾಗ.
ನೋಡೇನಿ. ಏ ನೋಡೇನಿ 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 ನೋಡೇನಿ
ಮಾಮ ಹೆಂಗ ಕ್ವಾರ್ ಮೀಸಿ ತಿರುವಿ ಅವನವನ್ ಕೂತ್ರ ದೊಡ್ಡ ಆಳ ಅವನ್ ತಮ್ಮ. ಇಲ್ಲಿ ಕೂತ್ ಬಿಟ್ರೆ ಯಾನ ಆಳ? ನೀ ಯಾನು ತಮ್ಮ, ಈಗ ನಮ್ಮ ಅಕ್ಕನು ನಮ್ಮ ಮಾಮನು ಯಾನ್ ತಿರ್ಕೊಂಡ್ರು ಅಲ್ಲಿಗೇನ ತಮ್ಮ ನನಗೆ ಗೋಳ್ ಬರ್ತದ ಈ ಮನಿತನ.
ನೋಡೇನಿ ನೋಡೇನಿ.
ರಗಡ ಮೇದದಿ ಅಂತ.
ಇರ್ಲಿ, ನಾ ಯಾಕೆ ಹೋದನ, ನಮ್ಮ ಅಕ್ಕ ಭಾಳ ನನಗೆ ವ್ಯವಸ್ಥೆ ಮಾಡ್ಯಾಳ ಹೇಳಿ ತಮ್ಮ, ನಿನಗೆ ಅದ್ರ ನಮ್ಮ ನಿನ್ನ ಮಗಳ ಕೊಟ್ಟಿನಿ, ನೀನು ಹಂಗೆ ಇರ್ತೈತಿ ಹೇಳಿ. ಯಾನ್ ನಮ್ಮ ಮಾಮನ ಬಾ ದರ್ಬಾರ್ ತಮ್ಮ ಅವಾಗ.
ಅವ್ರಿದ್ದಾಗಟ್ಟ ಕಮ್ಮಗ ಬಂದ ಮೆರೆದಾಡಿ ತಿಂದ ಇದ್ದದ ಬದ್ದದೆಲ್ಲ ತಗೊಂಡು ಹೋಗಿ ಎಲ್ಲಾ ಮಾರಿ ಸತ್ಯಾನಾಶ ಹಿಡಿಸಿ ಬಿಟ್ರು ಏನು ನಿನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಹೌದು.
ಮತ್ತ ಬರತಿ ಇಲ್ಲಿ ಲುಸ್ಕಾನ್ ಮಾಡತಿ, ಬರತಿ ಲುಸ್ಕಾನ್ ಮಾಡತಿ. ಇಲ್ಲ ಒಂದ್ ಅಗದ ಮಾಡ, ನೀನಾಗೆ ನೀನ ಏನ್ರೆ ಮಾಡ್ಕೊಂಡ್ರೆ ಸಾಯಿ, ಇಲ್ಲ ನಾನಾಗೆ ಏನ್ರೆ ಮಾಡ್ಕೊಂಡು ಕೊಂದು ನಾನು ಜೈಲಿಗೆ ಹೋಗ್ಲಕ್ ಹಚ್ಬೇಡ.
ಹೆಂಗ? ಹಾ.
ಸರಳ ಈಗೇನು ಉಪ್ಪಿಟ್ಟು ತಿಂತೀವ ತಿನ್ನು, 4ಕ್ಕೆ ಬಸ್ ಹತ್ತಿ ನೆಟ್ಟಗೆ ಮನೆಗೆ ಹೋಗು.
ಏ ತಮ್ಮ, ನೀ ಏನ್ ಭಾಳ ಹೋಗ್ಬೇಡ, ಒಂದ್ 3 ತಿಂಗಳು ಬಿಟ್ಟು ಹೋತನ, ನೀ ಶಾಂತ ಇರಕ್ಕೆ ತಿನ್ನೇನು. ಒಟ್ಟು 3 ತಿಂಗಳ ಮನೆಗೆ ಹೋಗತ್ತ ನಕ ಒಂದ್ ನಾಲ್ಕು ಆ ಕಡೆ ಈ ಕಡೆ ಹೆಣ್ಣಪ್ಪ ಹುಡುಕ್ಯಾಡಿ ತಿಳ್ಕೊಣಿ, ನನಕ ಹೋಗಿರತ್ತ ಮಾತಕ ಮೈ.
ಮರಯ ಹೆಣ್ಣಲ್ಲ ನೀನ್ ನೋಡ್ರಿ ಯಾವ ಹೆಣ್ಣ ಏನೋ ಕುಡುದಿಲ್ಲ, ಒಟ್ಟು ನೆಟ್ಟ ಮನೆಗೆ ಹೋಗಿ.
ಹೌದು. ಇಲ್ಲ ತಮ್ಮ, ಹಂಗೆ ಮಾಡಬೇಡ. ಇನ್ನು 4 ತಿಂಗಳು ಇರ್ಲಿ, ಇದು 4 ತಿಂಗಳು ಇರ್ತಾನೆ, ಒಟ್ಟು 4 ತಿಂಗಳು.
ಸಾಕಾಕಪ್ಪ.
ಓ ಏನ್ ವಟ ವಟ ಹಚ್ಚಿರಿ ನಮ್ಮ ಅಪ್ಪಗ? ಏನ್ ಸುಮ್ ಕುಂಡ್ರತ್ರ ನಮ್ಮ ಅಪ್ಪನ್ ಕರ್ಕೊಂಡ್ ನಾನು ಸುಮ್ ತವ್ರ ಮನೆಗೆ ಹೋದ.
ಹಾ, ನಿಮ್ಮ ಅಪ್ಪನ ಕರ್ಕೊಂಡು ನೀನು ಹೊಕ್ಕಿ ಇಂಥ ಆಫರ್ ಬಿಟ್ಟು ಕೊಡ್ತೀನಿ ನಾನು ಮಾವ.
ಹಾಂ.
ನಿನಗೆ 200 ರೂಪಾಯಿ ಕೊಡ್ತಾನೆ ಬಸ್ ಖರ್ಚಿ.
ಹ್ಞೂ ಹ್ಞೂ.
4 ದಿನ ಕರ್ಕೊಂಡೋಗ, ಅವ್ನು ಮಸ್ತ್ ಮಜಾ ಮಾಡ್ತಾನೆ. ಕುಡ್ದ ಪಡದ ಅವ್ನು ಅವ್ನ ಮನ್ಯಾಗ ಯಾನ್ ಕಿರಿಕಿರಿ, ಯಾನ್ ಮಗಳನ್ನ ಕೊಟ್ಟದಿ.
ಇಲ್ಲ ತಮ್ಮ, ಹಂಗೆ ಮಾಡಬೇಡ. 100 ರೂಪಾಯಿ ಕೊಡ್ಬೇಕಾರೆ ಈಗ ನನ್ನ ಮಗಳು ಕರ್ಕೊಂಡು ಗ್ಯಾಂಗ್ ನಮ್ಮ ಊರಿಗೆ ನಾ ಹೋಗಿ ಬರ್ತಾನೆ. ಭಾಳ ತಿಂಗಳು.
ಹಂಗಾದ್ರ ಮಾವ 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 ನನಗೊಂದು ಹೆಲ್ಪ್ ಮಾಡ್ಬೇಕು ನೀ.
ಹಾಂ, ನಿನಗೆ ಹೆಲ್ಪ್ ಮಾಡೋದ ಯಾನು ತಮ್ಮ?
ಹಾಂ,
ನಾ ಇರುವವರೆಗೆ ಬೇಕಾದ ಕೇಳ ಅವನು, ನಾ ಹೆಲ್ಪ್ ಮಾಡಿ ನಿನಗೆ ಮಾಡಲ್ಲ.
ನಿನಗೆ 100 ರೂಪಾಯಿ ಕೊಡ್ಬೇಕಿಲ್ಲ, ನೀ ಅವ್ರಿಗೆ ಕರ್ಕೊಂಡು ಹೋಗ್ಕಿಲ್ಲೋ, ನನಗೆ ಇದೊಂದು ಹೆಲ್ಪ್ ಮಾಡ್ಬೇಕು ನೀ.
ಹಾಂ, ಕೊಡ್ಬೇಕಲ್ಲ. ಹಾಂ, ಕರ್ಕೊಂಡು ಹೋಗ್ತಾನ. ಹಾಂ, ಹೇಳ, ಯಾವ ಹೆಲ್ಪ್ ಮಾಡ್ತಿ?
500 ರೂಪಾಯಿ ತಾ,
ನಿನಗೆ 5 ರೂಪಾಯಿ ನಾನು ನಿನಗೆ ಕೊಡೋದು, ನೀ ತಿರಿ ದೋಸೆ ಕೊಡ್ತಿ.
ನಾ ದೋಸೆ ಕೊಡ್ತೀನಿ. ಹಾಂ,
ಏ, ಭಾಳ ಚಲೋ ಒಳ್ಳೆ ಅದೇ ನೀ ಹುಡುಗ, ಏಕ ನಂಬರ್.
ನೀವು ಹಿಂಗೆ ಹಾಕ್ತಿರ್ಲೇ ಕೊಡು.
ಏ ಇಲ್ಲ ಇಲ್ಲ, ಆತ ಆತ ಆತ.
ಏ ಮಾವ ಹಂಗೆ ಅದನ್ನ ಬಿಡ, ಕರ್ಕೊಂಡು ಹೋಗ್.
ಹಾಂ, ಕರ್ಕೊಂಡು ಹೋಗ್ತಾನ, ಕರ್ಕೊಂಡು ಹೋಗ್ತಾನ ಪಾರ್ ನಮ್ಮ ಊರಿಗೆ ಹೋಗ್ತಾನ.
ಹಾಂ
ಏನ್ ವಟ ವಟ ಹಚ್ಚಿರಿ? ತವ್ರ ಮನೆಗೆ ಹೋಗಂಗಿಲ್ಲ ಬಿಡಂಗಿಲ್ಲ, ಎಲ್ಲಿ ಹೋಗುದಿಲ್ಲ ಬಿಡುದಿಲ್ಲ. ಹೋಗಿ ರಗಡ್ ನೋಡಿ ಕ್ವಾರ್ಟರ್ ಬಾಟ್ಲಿಗಳೆಲ್ಲ ಬಿದ್ದಿರ್ತಾವೆ. ನಾ ಏನ್ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ.
ನೋಡು ಕೇಳಿದ್ದಿಲ್ಲ, ತುಂಬ ರಮೇಶ್ ಕರ್ಕೊಂಡು ಹೋಗು.
ಹ್ಞೂ, ಹೌದು ತಮ್ಮ, ನನ್ನ ಮಗಳದವ ಆಕಿ, ನನ್ನ ಮಗಳದವ.
ಅದಕ್ಕೆ ನನ್ನ ಮಸೂತಿ ಇಳಿಸಿರಪ್ಪ
ಹೌದು ತಮ್ಮ, ಹಂಗೆ ಆತ ಆತ, ಕರ್ಕೊಂಡು ಹೋಗ್ತಾನ ಮಗ. ನೀ ಯಾಕೆ ಮಾಡಬೇಡ. ನೀ ಯಾಕೆ ನೋಡ, 2-3 ತಿಂಗಳದಾಗ ಬಿಟ್ಟು ನಾ ಹೋಗ ಕರ್ಕೊಂಡು ಹೋಗ್ತಾನ.
ಅಂದ್ರೆ ನೀನು 2-3 ತಿಂಗಳು ಬಿಟ್ಟು ಕರ್ಕೊಂಡು ಹೋಗು.
ಏನ ಏನು ಎಲ್ಲ ನಾಲ್ಕೈದು ಇರಾಗ ಒಂದನೇ ಈಗ ನೀ ಬೇಕಾದ ಹಕ್ಕ ಹೊಡೆದ್ರು ಇನ್ನ ನಾಲ್ಕೈದು ರಾಮ ಈಗ 4-5 ತಿಂಗಳು ಮಾಡೋದು ಆಯ್ತು. ಯಾಕೆ ನೋಡು.
ಆತ ಆತ
ಹಾಂ, ಆತ ತಂಗಿ ತೊಗೊಂಬರ ಉಪ್ಪಿಟ್ಟು ತೊಗೊ, ಹೊಟ್ಟೆ ಹೆಸರು ಭಾಳ ನನಗೆ ಭಾಳ ಊಟ ಮಾಡಿಲ್ಲ. ಹರ್ಯಾಣ ಹರ್ಯಾಣ ಊಟ ಮಾಡಿ ತಮ್ಮ, ಹರ್ಯಾಣ ಊಟ ಮಾಡಿ.
ಅಡ್ಡಿ ಉಪ್ಪಿಟ್ಟು ಉಪ್ಪಿಟ್ಟು ನಾ ಏನ ತಿಂದು ಕೊಡ್ತಾನೆ ನಾನು ಫಂಕ್ಷನ್ ಹೋಗ್ಬೇಕೈತೆ, ನಾನು ಹಂಗ ಕೂತೀನಿ.
ಈ ಆತ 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 ಆತ.
ಏ ನನಗೆ ಹಾಕೊಂಬ. ನಾವು ನೀ ಮದುವಿ ಅದನ್ನ ಇದನ್ನ ಬಿಟ್ಟು ಸ್ವಾಮೀಜಿ ಆಗಿನಿ ಅಂದ್ರ ಬಂದವ್ರೆಲ್ಲ ಕಾಲ್ ಬಿದ್ದು ದಕ್ಷಿಣ ಕೊಟ್ಟು ಹೋಕ್ಕಿರ್. ನಿನ್ನ ಮಾರಿ ನೋಡಿ ಆ ಇಟ್ಟು
ಯಾರು ನೋಡ್ತಮ್ಮ ಸಾಕು.
ನೋಡು ಮಾವ, ನನಗ್ ನೋಡ್ರ ಈ ಪ್ಲೇಟ್ನ್ಯಾಗ ತುಂಬಿ ಕೊಟ್ಟೇಳ, ನಿನಗ ಈ ಬುಟ್ಟಿ ತುಂಬಿ ಕೊಟ್ಟೇಳ.
ಹೌದು ಹೌದು.
ಎಲ್ಲಾ ಹಸನು ಬಳದ್ ನೋಡಿ ತೊಳ್ದಂಗ್ ತೊಳ್ದಂಗ್ ಮಾಡ್ಯಾವ. ಯಪ್ಪೋ ನೆಕ್ಕಿ ಬಗದದಿ ಓ ಮರಯ್ಯ.
ಇದು
ಹಳಿ ಹಾಕಿ ತಮ್ಮ, ಹಳಿ ಹಾಕಿ ಹಸಿದವ ಮ್ಯಾಲ ಮ್ಯಾಲ ಹಸಿತೈತಿ, ಇರ್ಲಿ. ಇನ್ನೊಂದು ಬುಟ್ಟಿದ್ರೆ ಪಾಡಾಗ್ತಿತ್ತು, ಇರ್ಲಿ. ಚಲೋ ಆಗೈತೆ ಮಾತ್ರ.
ಒಂದ್ ನಾಲ್ಕು ಸಪ್ಪಾಯಿ ಗುಂಡು ಗುಂಡು ಕಲ್ಲ ನುಂಗಬಾರ್ದನ?
ಏ ತಮ್ಮ, ಹಂಗೆ ಹಂಗೆ ಹೋತಮ್ಮ. ಇನ್ನು ಹಂಗಾರೆ ಬಜ್ಜಿ ಒಂದು ಹಾಕಿದ್ರೆ ತೊಗೊಂಡ್ ಬರ್ತಿತ್ತ. ದಮ್ ದಮ್ ಗುಂಡ್ ಗುಂಡ್ ಇರ್ತಾವ ಮೆಣಸಿನ್ಕಾಯಿ ಉದ್ದ ಬಜ್ಜಿ, ಗುಂಡ್ ಗುಂಡ್ ಬಜ್ಜಿ ಮಾಡಿರ್ತಾರಲ್ಲ.
ಹಾ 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 ಹಾ.
ಮತ್ತಿಲ್ಲ ಅದೇ ವಡಾಪಾವ. ವಡಾಪಾವ ಒಂದ್ ನಾಲ್ಕು ತೊಗೊಂಬ ಇದ್ರ ನಡೀತೈತಿ.
ಅವ್ ಯಾವ ಕಡೆ ಮೂಲ್ಯಾಗ ಹತ್ತು ಮತ್ತೆ ನಿನಗ?
ಏ, ಇದಕ್ಕೆ ಮೂಲ್ಯಾಕ ಕೊಡ್ತಾಳೆ ತಡೆ.
ಮರಾಯ, ಕಿಶ್ಯಾಗ 10 ರೂಪಾಯಿ ರೊಕ್ಕಿಲ್ಲ, ಬಾಯ್ಕ್ ಹೆತ್ತಿದಾರ ಐತೆ.
ಇಲ್ಲ. ಹ್ಮ್.
ಎಲ್ಲದೊಂದು ಎಲ್ಲದೊಂದು ಕೇಳಬೇಡ.
ಇಲ್ಲ.
ಸುಮ್ ಕೊಟ್ಟಾಳ ಹೊತ್ತಿಂದ ನಡಿ.
ಹಾ, ತಾ ತಂಗಿ ನೀರು. ತಂಗಿ, ಉಪ್ಪಿಟ್ಟು ಮಸ್ತ್ ಮಾಡಿದೆವು ತಂಗಿ. ಇನ್ನೊಂದ್ಸರಿ ಇದ್ದಿಲ್ಲ.
ಬರ್ಲೇನಪ್ಪ ಇನ್ನೊಂದಿಟ?
ಬ್ಯಾಡವ, ಇರ್ಲಿ. ಇನ್ನೊಂದ್ ತಾಸು ಬಿಟ್ಟ ಇನ್ನೊಂದು ಬುಟ್ಟಿ ತುಂಬ ಕೊಡಕ್ಕೆ.
ಒಂದು ಬುಟ್ಟಿ ತುಂಬ ಕೊಟ್ಟಿಳ.
ಹೌದು.
ತಿಂದು ತೆಗಿರಿ. ಮತ್ತ ಇನ್ನೊಂದ್ ತಾಸು ಬಿಟ್ಟು ಇನ್ನೊಂದು ಬುಟ್ಟಿ ಬೇಕಂತ ಕೇಳ್ತಿ. ನಿನ್ ಯಾನ್ ತಗೊಂಡು ಹೊಡಿಲಿ?
ಇಲ್ಲೋ ತಮ್ಮ, ಹಳಿ ಹಾಕಿ ಹಸಿತೈತಿ. ಮ್ಯಾಲ ಮ್ಯಾಲ ತಾಸಿಗೆ ಗಳಿಗೆ ತಾಸಿಗಳಿಗೆ ಬೇಕು ತಮ್ಮ. ಹಳಿ ಹಾಕಿ ತಮ್ಮ, ವಯಸ್ಸಾಗೈತಿ.
ನಾ ಮನಿ ಬಿಟ್ಟ ಹೊಕ್ಕ ನೀನು.